ಕಾರ್ಮಿಕ ಕಲ್ಯಾಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಸುರಿಯುವ ಮಳೆಯಲ್ಲಿಯೇ ಕಾರವಾರ ತಾಲೂಕಿನ ನೆರೆ ಸಂತ್ರಸ್ತರ ಪ್ರದೇಶಗಳಿಗೆ ಭೇಟಿ ನೀಡಿ ಸಂತ್ರಸ್ತರ ಅಹವಾಲನ್ನ ಆಲಿಸಿದರು. ಕಾರವಾರ ತಾಲೂಕಿನ ಅಣಸಿ ಹೆದ್ದಾರಿ ಕದ್ರಾ ಜಲಾಶಯ ವೀಕ್ಷಣೆ ಮಾಡಿದ ಸಚಿವ ಹೆಬ್ಬಾರ್ ಬಳಿಕ ಜೀವನ ನಗರ, ಗಾಂಧಿನಗರ, ಕದ್ರಾ ಲೇಬರ್ ಕಾಲೋನಿ, ಮಲ್ಲಾಪುರ ಭಾಗಗಳಲ್ಲಿ ಕಾಳಿ ನದಿ ಪ್ರವಾಹದಿಂದ ಹಾನಿಗೊಳಗಾದ ಸ್ಥಳಗಳ ವೀಕ್ಷಣೆಯನ್ನ ಮಾಡಿದ್ರು. ಈ ವೇಳೆ ಸಂತ್ರಸ್ತರು ಸಚಿವರ ಬಳಿ ಸಂಕಷ್ಟವನ್ನ ಹೇಳಿಕೊಂಡ್ರು. ಡ್ಯಾಂ ನೀರು ಬಿಡುವಾಗ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಆರೋಪಿಸಿದ್ರು. ಆರೋಪಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಡ್ಯಾಂ ನೀರು ಹರಿಬಿಡುವ ಮೊದಲು ಸೂಚನೆ ನೀಡೋದು ಅಗತ್ಯ, ಆದರೆ ಜನರ ಹಿತದೃಷ್ಟಿಯಿಂದ ಡ್ಯಾಂ ನೀರು ಬಿಡೋದು ಅನಿವಾರ್ಯ. ರಾತ್ರಿ ವೇಳೆ ಎಷ್ಟು ಮೇಲಿಂದ ಹಾಗೂ ಎಷ್ಟು ಪ್ರಮಾಣದಲ್ಲಿ ನೀರು ಬರುತ್ತದೆ ಎನ್ನುವ ಲೆಕ್ಕಾಚಾರ ಸಿಗೋದಿಲ್ಲ. ಇದರಿಂದಾಗಿ ಕೆಲವೊಮ್ಮೆ ತಪ್ಪುಗಳು ನಡೆಯುತ್ತವೆ. ಅಧಿಕಾರಿಗಳ ಜೊತೆ ಸಭೆ ಇಟ್ಟುಕೊಂಡಿದ್ದು ಅಲ್ಲಿ ಮಾತನಾಡುತ್ತೇನೆ ಎಂದರು.
ಕದವ, ಅಣಶಿ ಈ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಅನೇಕ ಹಾನಿ. ಈಗ ನಾವು ಕೈಗಾ ಟೌನ್ಶಿಪ್ನಲ್ಲಿದ್ದೇವೆ. ಇದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಟೌನ್ಶಿಪ್. ಈ ಪ್ರದೇಶದಲ್ಲಿ ಅನೇಕ ಸಿಬ್ಬಂದಿಗಳಿಗೆ, ಅವ್ರ ವಾಹನಗಳಿಗೆ, ಅವ್ರ 4 ವೀಲರ್ 2 ವೀಲರ್ಗಳಿಗೆ ಹಾನಿ. ಎಲ್ಲದಕ್ಕ ಒಂದು ಭಾಗ ಆದರೆ ಕದರಾದಲ್ಲಿ ಹಾನಿಯಾದವರ ಪರಿಸ್ಥಿತಿ ಯಾವ ಪುನರ್ವಸತಿಗೂ ಕೂಡ ಈಗ ಹಾನಿ ಆಗ್ತದೆ. ನಾವು ಒಂದು ಮಾತಂತೂ ಹೇಳ್ತೇನೆ, ಇವತ್ತು ನನ್ನ ಸರ್ಕಾರ ಇರ್ಬೋದು, ನಾಳೆ ಇನ್ನೊಂದು ಸರ್ಕಾರ ಇರ್ಬೋದು, ಎಲ್ಲಿ ತನಕ ಪುನರ್ವಸತಿ ವ್ಯವಸ್ಥೆಗಳ ಬಗ್ಗೆ ವಿಶ್ವಾಸಾರ್ಹತೆ ವಾತಾವರಣ ನಾವು ನಿರ್ಮಾಣ ಮಾಡೋದಿಲ್ಲ, ಅಲ್ಲಿ ತನಕ ಹೊಸ ಹೊಸ ಯೋಜನೆಗಳಿಗೆ ಪುನರ್ವಸತಿ ಮಾಡ್ತಕ್ಕಂಥದ್ದು, ಜನರನ್ನ ಒಪ್ಪಿಸ್ತಕ್ಕಂಥದ್ದು ತುಂಬ ಕಷ್ಟ ಸಾಧ್ಯ. ಈಗಾಗಲೇ ಹೊಸ ಪವರ್ ಮಿನಿಸ್ಟರ್ ಇವತ್ತು ಸ್ನೇಹಿತ ಸುನೀಲ್ ಅವರು ಆಗಿದ್ದಾರೆ. ಏನು ಮಾಡಬೇಕು, ನಾವು ಜಿಲ್ಲಾಧಿಕಾರಿಗಳು ಶಾಸಕರ ಜೊತೆ ಚರ್ಚೆ ಮಾಡಿ ಪ್ರದೇಶದ್ದು ಏನೆಲ್ಲ ಕ್ರಮ ತಗೊಳ್ಬೇಕು, ನಿಶ್ಚಿತವಾಗಿ ಇದರ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅಂತ ಮಾತಲ್ಲ. ನೀರು ಬಿಡಲೇಬೇಕು, ಅದು ಮುನ್ಸೂಚನೆ ಇರಬೇಕು ಸತ್ಯ. ಆದರೆ ನೀರು ಬಿಡ್ತಕ್ಕಂಥದ್ದು ಇದು ಡ್ಯಾಮನ ಹಿತದೃಷ್ಟಿ, ಭದ್ರತೆ ಹಿತದೃಷ್ಟಿ ಇವೆಲ್ಲವನ್ನು ಯೋಚನೆ ಮಾಡಿ ಒಂದು ಹಂತಕ್ಕಿಂತ ಮುಂದೆ ಬಂದ ಮೇಲೆ ನೀರನ್ನು ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಇದು ಯಾವುದೇ ಡ್ಯಾಮಿನ ನಿಯಮಾವಳಿ. ಏನಾಗುತ್ತೆ, ಅವರಿಗೂ ಒಂದೊಮ್ಮೆ ಎಷ್ಟು ಮೇಲಿಂದ ನೀರು ಬರ್ತಾ ಇದೆ ಅಂತಕ್ಕಂಥ ಲೆಕ್ಕಾಚಾರ ರಾತ್ರಿ ಸಿಗೋದೇ ಇಲ್ಲ. ಆ ಕಾರಣಕ್ಕಾಗಿ ಮಿಸ್ಟೇಕ್ ಆಗುತ್ತೆ. ಇದಾದ ನಂತರ ಅಧಿಕಾರಿಗಳ ಜೊತೆ ಮೀಟಿಂಗ್ ಇಟ್ಕೊಂಡಿದ್ದೀನಿ, ಅಲ್ಲಿ ಮಾತಾಡ್ತೀನಿ.
ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಾರ್ಮಿಕ ಬಡವರ ಸೇವೆ ಮಾಡುವ ಅವಕಾಶವನ್ನ ನಾಡಿನ ಮುಖ್ಯಮಂತ್ರಿ ನನಗೆ ನೀಡಿದ್ದಾರೆ. ನಾನು ಕಾರ್ಮಿಕನಾಗಿ, ಡ್ರೈವರ್ ಆಗಿ ಕೆಲಸ ಮಾಡಿದವನು. ಕಾರ್ಮಿಕರನ್ನ ರಕ್ಷಣೆ ಮಾಡುವ ಜವಾಬ್ದಾರಿಯನ್ನ ಭಗವಂತ ನೀಡಿದ್ದಾನೆ. ಈ ಜವಾಬ್ದಾರಿಯನ್ನ ಸಂತೋಷವಾಗಿ ನಿಭಾಯಿಸುತ್ತೇನೆ. ಕಾರ್ಮಿಕ ಇಲಾಖೆ ಖಾತೆಯಲ್ಲಿ ಸಾಕಷ್ಟು ತೃಪ್ತಿ ಹೊಂದಿದ್ದೇನೆ ಎಂದರು.
ಇಡೀ ರಾಜ್ಯದಲ್ಲಿ 20-22 ಲಕ್ಷ ಕೊಟ್ಟಿದ್ದೇವೆ. ಅಲ್ಲೋ ಇಲ್ಲೋ ಒಂದೊಂದು ಕಡೆ ಎಲ್ಲೋ ಸ್ವಲ್ಪ ಗೊಂದಲ ಆಗಿದೆ. ಆ ಗೊಂದಲ ಆಗಬಾರ್ದಿತ್ತು, ಆಗಿದೆ, ಸರಿಪಡಿಸ್ತಕ್ಕಂಥ ಪ್ರಯತ್ನ. ಅಲ್ಲೂ ಹೇಳಿದ್ದೇನೆ, ಇಲ್ಲೂ ಹೇಳ್ತೀನಿ, ಮತ್ತೊಂದು ಸಲ ಹೇಳ್ತೀನಿ, ಕಾರ್ಮಿಕ ಬಡವರ ಸೇವೆ ಮಾಡ್ತಕ್ಕಂಥ ಅವಕಾಶ ಈ ನಾಡಿನ ಮುಖ್ಯಮಂತ್ರಿ ನನಗೆ ಕೊಟ್ಟಿದ್ದಾರೆ. ನಾನು ಒಬ್ಬ ಕಾರ್ಮಿಕನಾಗಿ ಕೆಲಸ ಮಾಡಿದವನು, ಡ್ರೈವರ್ ಆಗಿ ಕೆಲಸ ಮಾಡಿದವನು ಗೊತ್ತಿಲ್ಲ ಇನ್ನು. ನಾನು ಕಾರ್ಮಿಕನಾಗಿ ಬಹಳ ವರ್ಷ ಕೆಲಸ ಮಾಡಿದವನು. ಹಾಗಾಗಿ ಕಾರ್ಮಿಕ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಭಗವಂತ ನನ್ನ ಪಾಲಿಗೆ ಕೊಟ್ಟಿದ್ದಾನೆ. ಬಹಳ ಖುಷಿಯಿಂದ ಸಂತೋಷದಿಂದ ಮಾಡ್ತೀನಿ. ಇದರ ಸಾಕಷ್ಟು ತೃಪ್ತಿಯಿಂದ ನಾನು ಕಾಣ್ತೀನಿ.
ಈ ಸಂದರ್ಭದಲ್ಲಿ ಎಂಎಲ್ಸಿ ಶಾಂತರಾಮ್ ಸಿದ್ದಿ, ಶಾಸಕಿ ರೂಪಾಲಿ ನಾಯ್ಕ್, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಎಸ್ಪಿ ಶಿವಪ್ರಕಾಶ್ ದೇವರಾಜು ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಇದ್ದರು.